ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರ? ಆರಾಮದಿರಿ? ನಾ ಆರಾಮದಿ ನೋಡ್ರಿ.
ಗಟ್ಟಿಯಾಗಿ ಹಿಡ್ಕ ಅಲ್ಗಾಡ್ಸ್ಬೇಡ.
ಬನ್ರಿ, ಇವತ್ತು ನೋಡೋಣ ಬ್ಲಾಗ್ ಏನಂತ ನೋಡೋಣ.
ಇದೊಂದು ಕೊಡು ಕೊಡು.
ನೋಡ್ರಿ, ಈಗ ನಮ್ಮ ಮಮ್ಮಿನಾರು ಸಾಮಾನು ತೊಳಕತ್ತಲ್ರಿ.
ಇತ್ತ ಬಾ ಇಲ್ಲೇ.
ಮಮ್ಮಿ, ಸಾಮಾನು ತೊಳಕತ್ತೇನ?
ಹ್ಞೂ ಹ್ಞೂನಪ್ಪ, ತೊಳಕತ್ತೀನಿ ನೋಡು. ನೋಡ್ರಿ ಫ್ರೆಂಡ್ಸ್, ಇದನ್ನ ಇಷ್ಟ ತನ ಆಗೈತೆ ನೋಡ್ರಿ. ಇದು ಹೊಳ್ಳಿ ನೆಕ್ಸ್ಟ್ ಚಲೋ ಮಾಡಿ ವಿಡಿಯೋನ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋ ತೊಗೊಳಕ್ ಪ್ರಯತ್ನ ಮಾಡ್ತೀವಿ. ಬಂದ್ ಮಾಡಿ ಅದು.
ಅಕ್ಕ, ಅದು ಇದನ್ನ ಬಗಣಿ ತೆಗಕತ್ತೇನ?
ಹೆಂಗೈತವ ಹೋಟ್ಲ್ ಬಿಸ್ನೆಸ್ ಅನ್ನ?
ಹೆಂಗೈತೆ ಹೋಟ್ಲ್ ಬಿಸ್ನೆಸ್? ನಿಮಗ ಆಮೇಲೆ ಸಿಗ್ತೀವ್ರಿ.
ಹ್ಞೂ
ಬಜ್ಜಿ ಹಾಕತ್ತೀರಾ ಈಗ?
ಮುಂಜಾನೆ ಬಯಸ್ಕೊಂಡಿನ ನಿಮ್ಮ ಅಪ್ಪನ ಜೋಡಿ.
ಇಲ್ಲ, ನಮ್ಮ ಪಜ್ಜಾರ ಅದಾರ ನೋಡ್ರಿ, ಊಟಕ್ಕೆ ಬಂದಾರ ಈಗ.
ಮುಂಜಾನೆ ಮಾಡಿದ್ದೆ ಜೊತೆಗೆ ಏಸು ಮಂದಿ ಒಳ್ಳೆ ಹೋದ್ರು ನೋಡಿದಿಲ್ಲ.
ಊಟ ಮಾಡಿದ್ರಿ, ಈಗ ಬಜ್ಜಿ ಹಾಕತ್ತಾರ ನಮ್ಮ ಪಜ್ಜಾರ.
ಈ ಬಜ್ಜಿದಂತ್ರು ಒಂದು ಸ್ವಲ್ಪ ನನ್ನ ಕಡೆ ಸ್ವಲ್ಪ ತಲೆ ಅದು ನೋಯಕತೈತೆ ಅಂತಂದು ಉಳ್ಳಾಡಕತ್ತಿದ್ನ್ಯಾ, ಪುರ್ಸತ್ಗಿಲ್ರಿ ಬಜ್ಜಿದು. ಈ ಬಜ್ಜಿ ಸ್ಟಾರ್ಟ್ ಮಾಡೀವಿ. ಅವ್ರನ್ನ ಒಂದು ಎರಡು ಕೈ ಹಾಕಂತ ಹೇಳಿನ್ರಿ.
ನಾನು
ಇದು ಪಡ್ಡದನ್ನ ಹಾಕಿ ಕೈ ನೋವು ಬರಕತ್ತೈತ್ರಿ. ಇದು ಮೊದ್ಲ ಗೊಳಾಡಕತ್ತೀನಿ, ಅದಕ್ಕೆ ಒಂದು ಎರಡು ಕೈ ಹಾಕಪ್ಪ ಅಂತ ಹೇಳಿದೆ. ಈ ಥರ ಮಾಡಾಕತ್ತೀವಿ ನೋಡ್ರಿ ಬಜ್ಜಿ.
ಹಾಕಾಕತ್ತಾರ
ಪುರ್ಸತ್ಗಿಲ್ರಿ, ಬಜ್ಜಿನೂ ಹೊಂಟಾವ್ರಿ, ಸಣ್ಣಗ ಹೊಂಟಾವು, ಬಟ್ ಪರವಾಗಿಲ್ಲ, ನಮಗೆ ಕರೆಕ್ಟ್ ಹೊಂಟಾವು ನಮ್ಗೆ ತಕ್ಕಂಗೆ. ಅದಕ್ಕೆ ಒಂದು ಎರಡು ಕೈ ಹಾಕಪ್ಪ ಅಂತ ಹೇಳಿದ್ನ್ಯಾ ರೀ, ಹಾಕಕತ್ತಾನ ನೋಡ್ರಿ. ಒಂದು ಸಲಕ್ಕೆ ಐತಲ್ರಿ ಹತ್ತು ಮೆಣ್ಸಿನ್ಕಾಯಿ ಹಾಕ್ಯಬೇಕು ನಾವು. ಒಂದು ಸಲಕ್ಕೆ ಹತ್ತು ರೂಪ್ ಹತ್ತು ರೂಪಾಯ್ದು ಆಗ್ಬಿಡ್ತಾವೆ ಅವು.
ಹ್ಞೂ
ನಾವು ಒಂದು ಸಲಕ್ಕೆ ಮೂರು ನಾಲ್ಕು ಹಾಕಿದ್ರೆ ಲೆಕ್ಕ ಇರಂಗಿಲ್ಲ ರೀ ಅವು. ಒಂದು ಸಲಕ್ಕೆ ಹತ್ತು ಹಾಕಿಬಿಟ್ರೆ ಹತ್ತು ರೂಪಾಯ್ದು ಆಗ್ಬೋದು.
ಬಿಟ್ಟು ಈ ವಾರ ಏನಿಲ್ಲ, ಒಂದು ಕಡಾಯಿ ನೆನಪು.
ಹ್ಞೂ ಹ್ಞೂ ಭಾಳ ಇಲ್ಲಿ ನನ್ನ ಕಡೆ ಭಾಳ ಬೇಕು ರೀ ಫ್ರೆಂಡ್ಸ. ನಮಗೆ ನಮ್ಮದು ಅಂಚು ಇದು ರೀ, ಅದು ಏನದು ಪಡ್ಡಿನ ಅಂಚು ಬರೀ ಹನ್ನೊಂದು ಹೊಳ್ಳಿಂದ ಐತ್ರಿ. ಆದ್ರೆ ಅದು ಸಾಧ್ಯ ಆಗವಲ್ತು. ಯಾಕಂತಂದ್ರೆ ಜನ ಜಾಸ್ತಿ ಬರಾಕತ್ಯಾರ್ರಿ, ಜನ ಜಾಸ್ತಿ ಬರಾಕತ್ಯಾರ. ಹಂಗಾಗಿ ನನಗೆ ಅದು ಬೇಸತನ ತಡ್ಕನವಲ್ರಿ, ಹಿಂಗೆ ತಿರ್ವ್ಯಾಕತನ ತಡ್ಕನಂಗಿಲ್ಲ. ಅವಸ್ರ ಅವಸ್ರ ಭಾಳ ಜನ ಬರ್ತಾರೆ. ಈಗ ಒಳ್ಳೆ ಅವ್ರು ಹೋಗ್ಬಿಟ್ರೆ ನನಗೆ ಒಂಥರ ಬೇಜಾರು ಆಗ್ಬಿಡುತ್ತೆ. ಹಂಗಾಗಿ ಬರೀ ನಮ್ಮ ಪಡ್ಡಿಂದ ಹಂಚಿಂದ ಒಂದು ತಿಪ್ಲಾಗೈತ್ರಿ. ಮಿಕ್ಸರ್ ಒಂದು ಸರಿಗಿಲ್ರಿ. ಮಿಕ್ಸರ್ ಮಿಕ್ಸರ್ ಚಲೋ ಐತ್ರಿ, ಮಿಕ್ಸರ್ ಚಲೋ ಐತಿ, ಬಟ್ ಜಾರ್ ಚಲೋ ಇಲ್ರಿ.
ಜಾರ್.
ಮಿಕ್ಸರ್ ಚಲೋ ಐತಿ, ಸಾರಿ, ಮಿಕ್ಸರ್ ಚಲೋ ಐತಿ, ಜಾರ್ ಚಲೋ ಇಲ್ಲ. ಇನ್ನೇನು ಪಡ್ಡಿನ ಹಂಚಿಂದೊಂದು ಇದು ಇಡ್ಲಿದ್ರಿ. ನಾಳೆ ಇಡ್ಲಿ ಮಾಡ್ತನ.
ಇವು ಎಸ್ ಅದಾವ್ರಿ, ಎಸ್ ಅದಾವಮ್ಮ?
ಹನ್ನೆರಡು ಹನ್ನೆರಡು ಒಂದು ಸಲಕ್ಕೆ ಹಾಕಿದ್ರೆ ಹನ್ನೆರಡು ಬರ್ತಾವ್ರಿ.
ಹನ್ನೆರಡು ಬರ್ತಾವ್ರಿ. ಇಡ್ಲಿದೇನು ನಡಿತೈತ್ರಿ, ಪರವಾಗಿಲ್ರಿ. ಇಡ್ಲಿದ್ ನಾ ತೊ ನಾನು ಆಮೇಲೆ ತೊಗೊಂತೀನಿ ಸ್ವಲ್ಪ ನನ್ನ ಕೈ ಹಿಡ್ದಿಂದ. ಬಟ್ ಈಗ ಮಾತ್ರ ಈ ಥರ ಪಡ್ಡಿನ ಅನ್ಸಿ ನನಗೆ ಭಾಳ ಕಷ್ಟ ಆಗಾಕತ್ತೈತ್ರಿ. ಒಂದು ಇಪ್ಪತ್ತೊಂದು ಹಳ್ಳಿಂದ ಈ ಥರ ಇರ್ತೈತೆ ಅಂತ್ರಿ. ಆದ್ರೆ ಈ ನಮ್ಮ ತಕ ಅಷ್ಟು ತೊಗೊಳಕ್ ಬೇಕಲ್ರಿ. ಯಾಕಂತಂದ್ರೆ ನಾವು ಎಲ್ಲ ಒಟ್ಟು ಕೊಂಡು ತರ್ಬೇಕು, ಯಾವುದು ಏನು ಮನ್ಯಾಗಿಲ್ಲ, ಪ್ರತಿಯೊಂದನ್ನು ಕೊಂಡುಕೊಂಡು ತರ್ಬೇಕು. ಅಂದ್ರೆ ಇದು ಏನದು ಏನಂತಾರೆ, ಹ್ಞೂ ಮನಿದೇನಿಲ್ಲ,
ಖರೀದಿ ಮಾಡ್ಬೇಕು. ಪ್ರತಿಯೊಂದು ವಸ್ತುನು ಖರೀದಿ ಮಾಡ್ಬೇಕ್ರಿ.
ಏನು ಮಾಡ್ಬೇಕು ನೋಡ್ರಿ. ಟಬ್ ಟುಬ್ಬ ಇವು ಇವ ನಾವು ಅಜ್ವಾನ ನಾವು ಇಲ್ಲಿ ನೋಡ್ಗ, ಕೈ ತುಂಬ ಎಲ್ಲ ಅಷ್ಟು ಎಣ್ಣೆ.
ಅಜ್ವಾನ್ ಇರ್ಬೇಕು.
ಭಾಳ ತಲೆ ನೋಯಕತ್ ಬಿಡೈತ್ರಿ. ಯಾಕಂತಂದ್ರೆ ಏಕ ಎಣ್ಣೆ ಕಂಬ್ರದಾಗ ಮಾಡ್ತನಲ್ಲ ಪಡ್ಡು, ಅದನ್ನ ತಲೆ ನೋಯಕತ್ತೈತ್ರಿ. ಸ್ವಲ್ಪ ಉಳ್ಳಾಡ ಹಂಗ ಮಗ್ಲ ಹಚ್ಚಿದ್ ನಾನು ಮಕ್ಕಂದಿದ್ದಿಲ್ಲ. ವೀಡಿಯೋ ಎಡಿಟಿಂಗ್ ಅದಾವು ಎಷ್ಟ ಮೂರು ವೀಡಿಯೋ ಅದಾವ್ರಿ, ಬುಡ ಬುಟ್ಟ ಇಲ್ಲ. ಅವನ್ನ ವೀಡಿಯೋ ಮಾಡೋದಾಗವಲ್ತು, ಬಿಡೋದಾಗವಲ್ತು, ಪುರ್ಸತ್ಗಿಲ್ರಿ. ಈಗ ಬೊಗ್ಣಿ ತುಂಬ ನೆನೆಕಿನಿ ಎಲ್ಲ ಅಷ್ಟು ಅವನ್ನೆಲ್ಲ ರುಬ್ಬಬೇಕು. ಈಗ ಸೌಮ್ಯ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ಲು. ಮುಂಜಾನೆ ನಾಷ್ಟ ಮಾಡಿದ್ದು ಎಲ್ಲ ಖಾಲಿ ಆಗಿಬಿಡ್ತೀರಿ ಅದು, ಇನ್ನೂ ಮಂದಿ ಒಳ್ಳೆ ಹೋದ್ರು. ಅದಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡವ ಯವ್ವ ಅಂದೆ, ಉಪ್ಪಿಟ್ಟು ಮಾಡಿದ್ಲು. ಈಗ ಬಜ್ಜಿ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇವನ್ನೇನು ನಾ ತಿನ್ನಂಗಿಲ್ರಿ, ಉಂಡ್ರ ಒಂದು ಸ್ವಲ್ಪ ತಿಂದ್ರೆ ಬಿಟ್ರು. ಬಂದ್ರನ ಹ್ಞೂ ಹ್ಞೂ ಅಮ್ಮ ಇವತ್ತು ವೀಡಿಯೋ ಬಿಟ್ಟು ಹ್ಞೂ
ಕಸದ ಬಕುತಿಯಾ?
ಸದ್ಯ ಪಕ್ಕತ್ತಿ ನೋಡ್ರಿ ಫ್ರೆಂಡ್ಸ. ಟೈಮ್ ಈಗ ಎಷ್ಟಾಗೈತೆ ಹೇಳಮ್ಮ? ಆರು ಗಂಟೆ ಆಗೈತ್ರಿ.
ಹ್ಞೂ.
ಇಷ್ಟು ತೆಗಿ ಇಷ್ಟಾಗಿಂತನ ಬಜಿದಾತು. ಬಜಿದ ಬಜಿ ಎಲ್ಲ ಮಾಡಿ ಕೊಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟು ಐತ್ರಿ, ಇನ್ನೊಂದು ಸ್ವಲ್ಪ ಉಳಿತು. ಯಾಕಂತಂದ್ರೆ ರಾತ್ರಿ ತೊಗೊಂತಾರೆ, ಹಂಗಾಗಿ ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ನಾಗ ಇಟ್ಟು ಇನ್ನೊಂದು ನಾಲ್ಕು ಮೊಸರಿದ್ದು ಸುಪ್ರಿಯ ತಿಕ್ಕಕತ್ತಿ ಭಾಳ ಇದ್ದಿಲ್ಲ ಅಂದ್ರೆ ಪಾತ್ರೆ. ಈಗ ಇದನ್ನೆಲ್ಲ ಕಸ ಗುಡಿಸ್ಕೊಂಡು ಅವನ್ನೆಲ್ಲ ಮಿಕ್ಸಿಗೆ ಹಾಕ್ಬೇಕ್ರಿ. ಆಕೆ ಹೋಮ್ವರ್ಕ್ ಅದಾವಂತ, ಮಮ್ಮಿ ನಾನು ಸ್ವಲ್ಪ ಹೊತ್ತು ಕೈ ಬಿಡ್ರಿ, ನಾನು ಹೋಮ್ವರ್ಕ್ ಅದಾವು ಅಂತಂದು ಅನ್ನಕತ್ತಾಳ್ರಿ ಆಕಿ. ಇನ್ನು ರಾತ್ರಿ ಊಟಕ್ಕೆ ಏನು ಮಾಡ್ಬೇಕು ನೋಡ್ಬೇಕು. ಇದನ್ನ ಯಾಕೆ ತೋರ್ಸಕತ್ತೀನಪ್ಪ ಅಂತಂದ್ರೆ, ಬರೀ ನಾವು ನಾವೇನು ಮಾಡ್ತೀವ್ರಿ, ಅಡುಗೆ ಮಾಡೋ ಮುಂದೆ ಬ ದಾಸಿ ಮಾಡೋ ಒಟ್ಟು ಅಡುಗೆ ಮಾಡೋ ಮುಂದೆ ವೀಡಿಯೋ ತೊಗೊತೀವಿ ರೀ. ನಿಮಗೆಲ್ಲ ಇದೆಲ್ಲ ಗೊತ್ತಾಗಲ್ಲ, ಕಸ ಗುಡ್ಸೋದು ಇಂಥವೆಲ್ಲ ನಾವು ತಗೊಳಲ್ಲ, ನಮ್ಮದೇ ತಪ್ಪದು ನಿಮ್ಮದಲ್ಲ. ಹಂಗಾಗಿ ಇದನ್ನ ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಳಕತ್ತೀನಿ ನೋಡ್ರಿ. ಯಾಕಂತಂದ್ರೆ ಪುರ್ಸೊತ್ತಿಗಿಲ್ರಿ ಇವತ್ತಂತ್ರ ಕೆಲಸ.
ಮತ್ತೆ ತಗೋ ಮಿಸ್ಕಾಕ ಇಲ್ರಿ ನನ್ನ ದಾರಿ. ಹಂಗಾಗಿ ಇದ್ರಾಗ ಇದು ಒಂದಿರಲಿ ಅಂತಂದು ಮಾಡಾಕತ್ತೀವಿ ನೋಡ್ರಿ. ನಾಳೆ ಶುಕ್ರವಾರ ಮನೆ ಎಲ್ಲ ತೊಳಿಬೇಕು, ಅಷ್ಟು ಮನೆ ತೊಳೆಯೋದು, ಮುಂಜಾನೆ ಗಡನ ನಾಷ್ಟ ಚಲೋ ಮಾಡೋದು, ಪುರ್ಸತ್ಗಿಲ್ಲ ನೋಡ್ರಿ ನಾಳೆಗೆ. ಹಂಗ ಇಕ್ಕಿವು ಒಮ್ಮರ್ ಏಸ್ ಅದಾವಮ್ಮ ಸಬ್ಜೆಕ್ಟ್ ಏನಂದಲ್ಲ ಇತ್ತಬ ಹ್ಞೂ ಆರು ಸಬ್ಜೆಕ್ಟ್ ಅದಾವ ಅಂತ ನೋಡ್ರಿ ನನ್ನ ಮಗಳು.
ಆರು ಸಬ್ಜೆಕ್ಟ್.
ರಾತ್ರಿ ಎಷ್ಟತನ ಅಲ್ಲಿ ಇವತ್ತು ಹೋಮ್ವರ್ಕ್ ಮುಗಿಸಮ್ಮ ನೀನು, ನಾನು ತಂಗಿ ಕರ್ಕಂದು ಇಟ್ಟು ಮಿಕ್ಸಿಗೆ ಇಕ್ಕೊಂಬಿಡ್ತೀನಿ.
ಹ್ಞೂ ಹ್ಞೂ
ಹ್ಞೂ ನೀನು ಫುಲ್ಲು ಈಗ ಬರಬೇಡ ನಮ್ಮ ಸನ್ಯಾಕ, ಒಟ್ಟ ಬಜ್ಜಿ ಎಷ್ಟ ಗಿರಾಕಿ ಬಂದರೂ ಬರಬೇಡ, ನೀನು ಕುಂತ್ಕೊಂಡು ಬರೆದು ಬಿಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಮಖ ತಕ್ಕಂದು ಒಂದು ಸ್ವಲ್ಪ ಚಹಾ ಮಾಡಿದ್ರಿ ಕುಡ್ದೀನಿ, ಬೇಡ ನಾನು ಅವ್ರನ್ನ ಕರ್ಕ ಇಬ್ರನ್ನ ಕರ್ಕೊಂಡು ನಾ ಮಾಡ್ತೀನಿ, ನೀ ಬರಬೇಡ ನಮ್ಮ ಸನ್ಯಾಕ.
ಹ್ಞೂ ಹ್ಞೂ
ನಾಳೆಗೆ ಏನತ್ತಿಗೆ ಖಾಲಿ ಆಗ್ಬೇಕು ನೋಡಿ. ನಾಳೆ ನಾಳೆ ಒಂದಿನ ಈ ಮತ್ತೆ ಚಂತನ ತೆಗ್ದ ಮಾಡಿ ಮತ್ತೆ ಚಂಜಕ್ಕೆ ಬರೀ.
ಹ್ಞೂ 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 ಇವತ್ತೆರಡು ನಾಳೆ ನಾಡ್ದೆರಡು ಬರೋದ್ನಂದ್ರ ಒಳಕ್ಕೆ ಹೋಗೋಣ. ಆತನ್ ಮಮ್ಮಿ
ಹ್ಞೂ
ಗುಡ್ಸಿದೇನ?
ಹ್ಞೂ ನಂತ
ಇದು ತಿಕ್ಕ ಕೊಟ್ಟೈತ್ರಿ ಇಲ್ಲಿ.
ಹ್ಞೂ ಇದನ್ನ ಯಾಕೆ ಮಾಡಾಕತ್ತೀವಿ ಅಂತಂದ್ರೆ ಕೆಲವೊಬ್ಬರು ನೋಡು ಮನೆ ಎಷ್ಟು ಕಚ್ಚಿ ಪಿಚ್ಚಿ ಐತಿ, ಹೆಂಗೆ ಅಡ್ಗೆ ಮಾಡ್ತಾರ ಅಂತ ಅನ್ಕೋಬೋದ್ರಿ.
ಅಂದ್ರ ನಾವು ಹಾಂ ಇದು ತುಂಬಿ ಹಾಕ್ತಾರೆ ಈಗ ನಮ್ಮ ಮಮ್ಮಿಯಾರ, ಇಷ್ಟ ಬಿಡಲ್ರಿ ಅದನ್ನ.
ಅದಕ್ಕೆ ಅದಕ್ಕೆ ಮತ್ತೆ ಇರ್ಲಿ ಅಂತಂದು ಇದೊಂದು ಕ್ಲಿಪ್ಪಿಂಗ್ ತೊಗೊಳಕತ್ತೀನಿ ರೀ. ನಾವು ಅಡ್ಗೆ ಮಾಡೋ ಮುಂದೆ ಅಷ್ಟೇ ಅಷ್ಟು ತೆಳಗಿಟ್ಕೊಂತೀವಿ, ಎನಿ ಟೈಮ್ ತೆಳಗಿಡಲ್ಲ.
ಅಡುಗೆ ಮಾಡ್ಲಾರ್ದಾಗ ಈ ಥರ ಇರ್ತ ನೋಡ್ರಿ ನಮ್ಮ ಅಡುಗೆ ಮನೆ ಎಲ್ಲ ಖಾಲಿ ಖಾಲಿ
ಎಲ್ಲ ಅಷ್ಟು ಕ್ಲೀನ್ ಮಾಡ್ತೀವಿ ರೀ. ಹಂಗೆ ನಾವು ಕ್ಲೀನ್ ಇರ್ತೀವಿ.
ನೋಡ್ರಿ.
ನೋಡ್ರಿ ನಾವು ಸಾಯಿಬಾಬನ ದೇವಸ್ಥಾನಕ್ಕೆ ಬಂದೀವಿ. ನೋಡ್ರಿ ಎಷ್ಟು ಚಂದ ಪೂಜೆ ಮಾಡ್ಯಾರ. ಯಾರು ಇಲ್ರಿ. ಹ್ಞೂ ನಡಿ.
ಬಜ್ಜಿ ಈಗ ಒಳ್ಳೆ ಎಣ್ಣೆ ಕಾಯಿ ಕಿಟ್ಟೆ.
ಹ್ಞೂ ಹ್ಞೂ ಒಳ್ಳೆ ಬೇಕಂತಮ್ಮ.
ಹಾಂ.
ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕಿ ಕೊಡೋಣ.
ದೊಡ್ಡರ ಬಂದಾರಲ್ಲ,
ಹ್ಞೂ.
ಇಲ್ಲಿದಾರ ನೋಡ್ರಿ.
ಏ ಬಜ್ಜಿ ಬೇ ಇಲ್ಲ ಅಂತ ನಾ ಅಂತೀನಿ, ಹಾಕಿ ಕೊಡ ಅಂತಾರೆ ಅವ್ರು.
ಇವ್ರು ಬಂದಾರ ನೋಡ್ರಿ ಬಜ್ಜಿ ತಗೊಂಡ್ ಹೋಗಾಕ. ಇವ್ರಿಬ್ರು ಹುಡುಗರು ಟಿವಿ ನೋಡಕತ್ತಾರೆ. ಈ ಕಡೆ ನಮ್ಮ ಮಮ್ಮಿಯಾರು ಮೆಣಸಿನ್ಕಾಯಿ ಮುರಿಯಾಕತ್ತಾರ್ರಿ.
ಈಗ ಸಾಯಿಬಾಬಾಗೆ ಹೋಗಿ ಬಂದೀನಿ ರೀ. ಇನ್ನು ಹಿಟ್ಟೆಲ್ಲ ಹಾಕ್ಬೇಕು. ನಮ್ಮ ಸೌಮ್ಯ ಹೋಮ್ವರ್ಕ್ ಮಾಡಕತ್ತಿದ್ಲು, ಕರೀನಿ ರೀ ಒಂದು ಸ್ವಲ್ಪ ಬಾರವ ಅಂತಂದು.
ಮೆಣ್ಸಿನ್ಕಾಯಿ ಕೊಡ.
ಹಾಂ.
ಪತ್ ಗಿರಾಕಿ ಯಾಕೆ ಆಗ ಬರಕತ್ತೇವ್ರಿ ಬಜ್ಜಿಗೆ. ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡೀನಿ ರೀ ಮಾಡಾಕ.
ತಣ್ಣಗೈತಿ ಬಿ, ಹಾಕಿದ್ರೆ ನಡೀತಾ.
ತಡಿ ತಡಿ ತಡಿ, ಕಾಯಿಲ್ ತಡಿ, ಬೇಡ ಕಾಯಿ.
ಹ್ಞೂ
ಕಾದೈತಿ ಎಣ್ಣೆ.
ಹಾಕ ಹಾಕು.
ಅಲ್ಲ, ಎಣ್ಣೆ ಕಾಯಿಲ್ ತಡಿ.
ಹ್ಞೂ, ಏನು ಕತೈತಿ? ಮಸ್ತ್ ಕದೈತಿ ನೋಡಿ ಎಣ್ಣೆ. ನಿನ್ಕತ್ ನಿಂತ್ಕಪ್ಪ, ಜೀವನ ಹಾಕಿರ್ತೇವಲ್ಲ ಸಡಿತಾವ. ಈ ಕಡೆ ಮೊರಾಕ್ತಾರ್ರಿ. ಈ ಕಡೆ ನಮ್ಮ ತಂಗಿ ಹಾಲು ತಗೊಂಬಂದಾಳ್ರಿ.
ಗಿರಾಕಿ ನಾವು ಸಾಯಿಬಾಬಾಗೆ ಹೋಗಿಂದ ಬಂದಿದ್ವು, ನಮ್ಮ ಜೇಜಿಗೆ ಹೋಗಿಂದ ಬಂದಿದ್ರ ಕೊಟ್ಟು ಹಾಂ ಕೊಟ್ರೆ ಮಾಡಿಟ್ಟು ಹೋಗಿದ್ನಿ ರೀ.
ಹ್ಞೂ, ಒಂದು ಇಬ್ಬರು ಬಂದಿದ್ರು. ಹ್ಞೂ, ಇದ್ವಲ್ಲ ಕೊಟ್ಟೆ. ಹ್ಞೂ ಹ್ಞೂ
ಫುಲ್ ಕೈ ನೋವು ಬರಾಕತ್ತಿ ಬಿಟ್ಟೈತಿ, ಇಟ್ಟೆತ್ತಕ್ಕೆ ಆಗವಲ್ತು. ಕೆಲಸ ಹೆವಿ ಆಗ್ಬಿಡುತ್ತಲ್ರಿ. ಇರ್ಲ್ರಿ ಇರಲಿ, ಅದಿಲ್ಲ ರೀ.
ಒಟ್ಟು ಮೊಳಕೆ ಮತ್ತೆ ಹೆವಿ ಆಗುತ್ತೆ.
ಹ್ಞೂ
ಹ್ಞೂ
ಇಡು ಆಮೇಲೆ.
ಅವ್ರಿಗೆ ಎಷ್ಟು ರೂಪಾಯ್ದಂತ?
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯ್ದು ಒಂದು ಎರಡು ಹೆಚ್ಚಿಗೆ ಮುರ್ದು ಕೊಡ್ತೀನಿ. ಯಾರು ಮತ್ತೆ ಈ ಯಾರು ಬರ್ತಿರ್ತಾರ.
ಈಗ ಮೆಣಸಿನ್ಕಾಯಿ ಖಾಲಿಯಾಗಿದ್ದು ರೀ, ಹೋಗಿ ತಗೊಂಬಂದಾರ ಇವು ಇಷ್ಟು ತರಕಾರಿ.
ಹ್ಞೂ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ ತೊಗೊಂಬಂದೀನಿ ರೀ. ಟಮಾಟಿನೂ ತೊಗೊಂಬಂದೀನಿ.
ಇದನ್ನ ನೀವು ಮಿಕ್ಸಿಗೆ ಹಾಕ್ಬೇಕ್ರಿ.
ಹ್ಞೂ ಈಗ ಹಾಕ್ಬೇಕು ಇಷ್ಟೆಲ್ಲ ತೋರ್ಸೋಣ ಇಕ್ಕಟ್ ಮತ್ತೆ ಅಮ್ಮ ಇವನ್ ಹಾಕಿನ ತೋರ್ಸೋಣ, ಈಗ ತೋರ್ಸ.
ನೋಡ್ರಿ, ಇಷ್ಟು ಹಾಕ್ಯಾರ.
ಇದನ್ನೆಲ್ಲ ಹಾಕ್ಬೇಕು ನಾವು ಈಗ. ಇದು ಇಡ್ಲಿಗೆ, ಇದು ಪಟ್ಟಿಗೆ.
ಉಪ್ಪು ಗಿಪ್ಪು ಎಲ್ಲ ಕರೆಕ್ಟ್ ನೋಡಿರಲ್ಲ ಇದನ್ನ?
ಆ
ಉಪ್ಪು ಗಿಪ್ಪು ಎಲ್ಲ ಕರೆಕ್ಟ್ ನೋಡಿರಲ್ಲ?
ಹಾಂ ಹಾಂ
ಹಾಂ ಕರೆಕ್ಟ್ ಎಲ್ಲ ರೆಡಿ ಮಾಡಿಟ್ಟಿ ನಾನು. ಏನು ಟೆನ್ಷನ್ ತೊಗೊಬಿಡು, ಸುಮ್ಮನೆ ಹಾಕೋದು ಕಲ್ಕನಿ. ನಿಮ್ಗೆ ಇದಿಷ್ಟು ಹಿಟ್ಟೆಲ್ಲ ಹಾಕಿನ್ ಸಿಗ್ತೀವ್ರಿ ಊಟಕ್ಕೆ. ರೈಸ್ ಮಾಡಿರೇನ? ಮಾಡ್ಯಾ? ನೋಡ್ರಿ ನನ್ನ ಮಗಳ ರೈಸ್ ಮಾಡೈತೆ ಅಂತ.
ಮಾಡ್ಯ.
ಹ್ಞೂ ಇದು ಏನು ಎಲ್ಲ ಏನ ಎಲ್ಲಿಗೆ ಏನ ಹೇಳಕತ್ತಿದ್ನಲ್ಲ ನಾನು?
ಇದಿಷ್ಟು ಮಾಡಿಂದ.
ಹ್ಞೂ ಇದಿಷ್ಟು ಮಿಕ್ಸಿಗೆ ಹಾಕಿಂದ ಒಳ್ಳೆ ಬ್ಲಾಗ್ ಚಾಲು ಮಾಡ್ತೀವಿ. ಯಾಕಂತಂದ್ರೆ ವಿಡಿಯೋ ಭಾಳ ಉದ್ದ ಆಗತ್ತೆ ರೀ.
ಕರ್ರಿ. ಈ ಕಡೆ ನೋಡ್ರಿ ಹಾಕಕತ್ತಾರ. ರೆಡಿ ಆಗನ.
ಹ್ಞೂ.
ತಡಿಯ, ನಾ ಹುಡ್ರು ಹೋದ್ವನ.
ಏ ಅವ್ರು ಹೋಗ್ತಾರನು ಕೊಡತನ ಹೋಗ್ತಾರೆ.
ಓ ಅಬ್ಬು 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 ಅಂತ
ಎಲ್ಲಿ ಐತ್ರಿ ಹುಡುಗ?
ಹ್ಞೂ
ಈಗ ನೋಡ್ರಿ, ಟೈಮು ಅಂತಂದ್ರೆ ಹತ್ತು ಗಂಟೆ ಆಗೈತಿ. ಈಗ ಹಿಟ್ಟಕ್ಕಾಕತ್ತಾರ ನಮ್ಮ ಮಮ್ಮಿಯರು.
ಚಮಚ ಚಮಚಲೆಲ್ಲ ನಡೆಯಲ್ರಿ, ಮತ್ತು ಕೈಲಿ ಕಲಿಸ್ತಾರಂತ ಅನ್ಬೇಡ್ರಿ. ಚಮಚಲ್ಲಿ ನಡೆಯಲ್ಲ. ಟೈಮ್ ಎಷ್ಟಾಗೈತೆ ಅಂದ್ರೆ ಹತ್ತು ಗಂಟೆ ಆಗೈತೆ.
ಹತ್ತು.
ಜಾರಿಂದ ಏನು ಎಡವಟ್ಟಾತು ಹೇಳು.
ಸುಡ್ತೈತಿ.
ಹ್ಞೂ ಎಷ್ಟು ದೇವರು ಪರೀಕ್ಷೆ ಪರೀಕ್ಷೆ ಕಚ್ಚಿದ್ದಾನ್ರಿ ನಮ್ಮನ್ನು. ನಾಳೆ ಕಂಡಪಟ್ಟಿ ಈಗ ಒಂದು ಎರಡು ಮೂರು ಆರ್ಡ್ರ್ ಬಂದೈತ್ರಿ. ಹ್ಞೂ ನಾಳೆ ಮತ್ತು ಚಟ್ನಿಗೆ ಹಾಕ್ಯಬೇಕು. ಚಟ್ನಿ ಅಂತಿಲ್ಲ ಅಂತಂದ್ರು ಒಂದು ದೊಡ್ಡ ಬೊಗಣಿಲಿ ಒಂದು ಬೊಗಣಿ ಚಟ್ನಿ ಬೇಕು. ಜಾರ್ ಜಾರ್ ಕೈ ಕೊಟ್ಬಿಟ್ಟೈತ್ರಿ. ನಾ ಹೇಳಿದ್ನಲ್ರಿ ವಿಡಿಯೋದಾಗ ನಿಮ್ಗೆ, ಹ್ಞೂ ಒಂದ ಜಾರ್ ನಡ್ಯಾಕತೈತಿ ಅಂತಂದು.
ಹ್ಞೂ
ಒಂದ ಜಾರ್ ರೀ.
ಈ ಥರ ಐತಿ.
ಹ್ಞೂ ತೋರ್ಸ್ರಿ.
ನೀರು ಅದಾವ್ರಿ ಇದ್ರೊಳಗೆ ನೋಡ್ರಿ.
ಎಷ್ಟು
ಈ ಥರ ಇದು ಆಗೈತಿ, ಇದು ಕಡಿಗೆ ಬಂದೈತ್ರಿ.
ಎಷ್ಟು ಹ್ಞೂ ಅಲ್ಲ, ದೇವರು ಎಷ್ಟು ಪರೀಕ್ಷೆ ಕಚ್ಚಿದ್ದಾನೆ ನನ್ನ.
ಅರ್ಧಕ್ಕೆ ಕೈ ಕೊಟ್ಟೈತ್ರಿ ಇದು.
ಹ್ಞೂ ಎಷ್ಟು ದೇವ್ರ ಪರೀಕ್ಷೆ ಕಚ್ಚಿದ್ದ ನನ್ನ. ಇರಲಿ, ಹಚ್ಚಲಿ ಹಚ್ಚಲಿ. ಈಗ ಐತಲ್ರಿ ಫ್ರೆಂಡ್ಸ, ಇಷ್ಟಿಷ್ಟಿಟ್ಟು ಜಾರಿಗೆ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಹಂಗೆ ತಡಿತಾವ್ರಿ.
ಹ್ಞೂ ಇಷ್ಟು ಇಟ್ಟು ಇದ್ರ ತುಂಬ ರೀ, ಇದು ಫುಲ್ ತುಂಬಿತ್ತು ನೋಡ್ರಿ ಇದು.
ಹ್ಞೂ ಹ್ಞೂ
ನಿಮ್ಗೆ ತೋರ್ಸೀವ್ರಿ ವಿಡಿಯೋದೊಳಗೆ ನಾವು, ಫುಲ್ ತುಂಬಿತ್ತೀರಿ ಇದು.
ಹ್ಞೂ ನಮ್ಗೆ ನನ್ಗೆ ಒಂದು ನನಗೆ ಈಗ ಒಂದು ಗ್ರ್ಯಾಂಡರಿನ ಅಗತ್ಯ ಐತ್ರಿ ಫ್ರೆಂಡ್ಸ. ಇದನ್ನ ಹೇಳ್ಬೇಕಾ ಬೇಡ ಗೊತ್ತಿಲ್ಲ. ಸಾಯಿಬಾಬಾ ಎಲ್ಲಿಗೆ ಹೋಗಿ ನಿಂದಿರ್ತಾನ, ಭಾಳ ಬೇಜಾರಾಗಕತ್ತೈತ್ರಿ. ಯಾಕಂತಂದ್ರೆ ಎಲ್ಲ ತಗೊ ಎಲ್ಲ ಸಾಮಾನು ತಗೋಬೇಕ್ರಿ. ಎಷ್ಟು ಗಟ್ ನಿಜ ಗಟ್ಟಿ ಧೈರ್ಯ ಮಾಡಾಕತ್ತೀನಿ ರೀ ನಾನು. ಸ್ಟ್ರಾಂಗ್ ಒಂದು ಗ್ರ್ಯಾಂಡರ್ನ ಗ್ರ್ಯಾಂಡರ್ ಅಗತ್ಯ ಐತ್ರಿ ನನಗೆ ಭಾಳ. ನಿಮ್ಗೆ ನೀವು ನಿಮಗೆಲ್ಲ ತೋರ್ಸ್ಕೊಂತನ ಮಾಡಾಕತ್ತೀನಿ ರೀ. ನಾನೇನು ಮುಚ್ಚುಮರೆ ಮಾಡಾಕತ್ತಿಲ್ಲ. ನಮ್ಮ ಪರಿಸ್ಥಿತಿ ಏನಂತನೂ ನಿಮಗೆ ಗೊತ್ತೈತಿ. ಎಲ್ಲ ಚಲೋ ನಡ್ದೈತ್ರಿ. ಈಗ ನನಗೆ ಸ್ವಲ್ಪ ತೊಗೊಳಕ ಒಂದು ಸ್ವಲ್ಪ ಕೈಯಾಗ ಈಗ ನೂರು ಐವತ್ತರಲ್ಲಿದ್ದ ಆ ಥರ ಗ್ರೈಂಡರ್ ಬರಂಗಿಲ್ಲ ರೀ ಫ್ರೆಂಡ್ಸ. ಏನು ಮಾಡ್ಬೇಕು ನೋಡಿರಿ, ಎಲ್ಲ ಸಾಯಿಬಾಬಾ ಅದಾನ್ರಿ. ಈಗ ಅವರು ಎಲ್ಲ ಹೋಮ್ವರ್ಕ್ ಅದಾವ್ರಿ. ನನ್ನ ನಂದೆಲ್ಲ ಇಡ್ಲಿ ರೆಡಿ ಮಾಡಿ ಇಟ್ಟೀನಿ. ಈಗ ಇದು ಆತ್ರಿ. ಈಗ ಇದನ್ನೆಲ್ಲ ಕೈಲಿ ಇನ್ನೊಂದು ಸ್ವಲ್ಪ ಅಷ್ಟು ಕಲಸಿ, ನೀಟಾಗಿ ಕಲಸಿ ಮುಚ್ಚಿಟ್ಟು ಬಿಡೋದ್ರಿ. ನಾಳೆ ಇವೆರಡು ಜಾರ್ ಮಾಡ್ಸಕ್ಕೆ ಕಳಿಸ್ತೀನಿ ರೀ. ಈಗ ಖುದ್ದು ಸಣ್ಣರ್ದು ಅವ್ರದ್ದು ಅಂದ್ವಲ್ರಿ, ಅವ್ರ ಜಾರ್ ಇಸ್ಕೊಂಬರಕೈತಾರ ನಮ್ಮ ಯಜಮಾನ್ರು. ಅವ್ರ ಮನೆಗೆ ಕಳ್ಸೀನಿ. ಅವ್ರ ಮನೆ ಹತ್ತ ಬಸ್ ಸ್ಟ್ಯಾಂಡ್ ಕಡೆ ಐತ್ರಿ. ಅವ್ರಿಗೆ ಕಾಲ್ ಮಾಡಿದ್ವಿ, ಅಣ್ಣ ಹಿಂಗೆ ಈ ಥರ ಆಗ್ಬಿಟ್ಟೈತಿ, ಕರ್ಬರ್ರಿ ಮನ್ಯಾಗ ಐತಿ ಕೊಡ್ದ್ನು ಅಂತಂದು ಅಂತಂದ್ರೆ ಹೋಗ್ಯಾರ್ರಿ ನಮ್ಮ ಯಜಮಾನ್ರು ಇಸ್ಕೊಂಬರಕ್ಕೆ. ಇವೆರಡು ಜಾರು ನಾಳೆ ಕೊಟ್ಟು ಕಳಿಸ್ತೀನಿ ರೀ. ಏನು ಮಾಡ್ಬೇಕು, ಅದು ಲೋಡ್ ಏನೋ ಜಾಸ್ತಿ ಆಗುತ್ತಂತ್ರಿ. ಹಂಗಾಗಿ ನಾವು ಭಾಳ ಹಾಕ್ತೀವಲ್ರಿ ಮಿಕ್ಸಿಗೆ, ಹಂಗಾಗಿ ಮುರಿದು ಹೋಗುತ್ತಂತ್ರಿ ಅದು.
ಈ ಥರ ಐತಿ.
ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತಿ. ಇದು ನಾನು ಕೈ ಇಟ್ಟೀನಿ ರೀ ಫ್ರೆಂಡ್ಸ, ನಾನು ಯಾವುದೇ ಕಾರಣಕ್ಕೂ ನಾನು ಬಿಡಬಾರ್ದು ಇದನ್ನು. ನನ್ನ ಗಂಡನ ಸಾಲದಲ್ಲಿದ್ದ ಕಡೆಗೆ ತರಬೇಕು, ನನ್ನ ಗಂಡ ನನ್ನ ಗಂಡ ಸಾಲದಲ್ಲಿದ್ದ ಕಡೆಗೆ ಆಗ್ಬೇಕು ಅನ್ನೋದು ನಾನು ಭಾಳ ಐತ್ರಿ ನನಗೆ. ಒಟ್ಟು ನನ್ನ ಗಂಡನ ಸಾಲದಲ್ಲಿದ್ದ ನಾ ಕಡೆಗೆ ತೊಗೊಂಬರ್ಬೇಕ್ರಿ. ನಾನು ಎಷ್ಟೇ ಕಷ್ಟ ಆಗಲಿ ನನ್ನ ಜನ್ಮ ಒತ್ತಿಟ್ಟು ನಾನು ಈ ಕೆಲಸ ಮಾಡ್ತೀನಿ. ಸ್ವಲ್ಪ ನನಗೆ ಸ್ವಲ್ಪ ಈ ಮಿಕ್ಸರಿಂದ ರೀ ನನಗೆ ಈಗ ಮೇನ್ ಮೇನ್ ಪಾಯಿಂಟ್ ಅಂತಂದ್ರೆ ಒಂದು ಗ್ರೈಂಡರ್ ಬೇಕು ರೀ. ನೋಡಣ್ರಿ ಬಾಬಾ ಯಾರ ರೂಪದಾಗ ಬರ್ತಾನ ಏನಂತ ನೋಡಣ್ರಿ. ನೀವು ನನಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತಿ. ಈ ವಿಡಿಯೋ ನಾಳೆಗೆ ಬರ್ತೈತ್ರಿ, ಫುಲ್ ಹಾಕ್ನು. ನಾಳೆ ನಾವು ಅಡ್ಗೆ ಮಾಡೋದು ಅದೆಲ್ಲ ಆದಷ್ಟು ಟ್ರೈ ಮಾಡ್ತೀವಿ ರೀ, ವಿಡಿಯೋ ತೊಗೊಳಕ್ಕೆ ಆದಷ್ಟು ಟ್ರೈ ಮಾಡ್ತೀವಿ, ಆಯಿತಾ ರೀ. ಈಗ ಇವರು ಹೋಮ್ವರ್ಕ್ ಅದಾವ್ರಿ, ಇನ್ನು ಒಂದು ಗಂಟೆ ಆಗುತ್ತಾ ಎರಡು ಗಂಟೆ ಆಗುತ್ತಾ ಗೊತ್ತಿಲ್ಲ. ಅದನ್ನು ಏನಾರು ನಾವು ಎದ್ದಿದ್ರೆ ಅದನ್ನು ವೀಡಿಯೋ ಮಾಡ್ತೀನಿ ರೀ. ಈಗ ಆಲ್ರೆಡಿ ಹತ್ತು ಹತ್ತರ ಮೇಲೆ ಆಗಕತ್ತೈತಿ ಅಂತ್ರಿ ಟೈಮು. ಈಗ ಹಂಗೆ ಗಿರಾಕಿ ಅದಾವ್ರಿ, ಏಕ ಬಜ್ಜಿ ಗಿರಾಕಿ, ಬಜ್ಜಿದೆಲ್ಲ ಆಗ ಚಲೋನ ಐತಿ ನೋಡ್ರಿ. ಆಕಿನ ಕೈ ಬಿಟ್ಟೀನಿ ರೀ ಸೊಪ್ರಿಯ ಸೌಮ್ಯನ, ಆಕೆ ಬಜ್ಜಿ ಹಾಕಕತ್ತಾಳ. ಅದ ಈಗ ಪಡ್ಡಿಗೆ ಬಂದಾರ್ರಿ. ಈ ಮೂವಾರು ಪಡ್ಡು ಕೇಳಕ್ಕೆ ಬಂದಾರ್ರಿ, ಮೂವಾರು ಬಂದಾರ್ರಿ ಪಡ್ಡು.